ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada season 11 15ನೇ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಆರಂಭ ಆಗಿದೆ. ಬಿಗ್ ಬಾಸ್ ಲೈವ್ ಅಪ್ಡೇಟ್ಸ್ ಕೊಡ್ತಿದ್ದೀನಿ. ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆ ಆಗಿರುವ ಸದಸ್ಯರು ಯಾರ್ಯಾರು ಅಂತ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮ್ಮ ಚಾನೆಲ್ ನ ಯಾರ್ಯಾರು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೋ ಬೇಗ ಹೋಗಿ ನಿಖಿಲ್ ಟಾಕ್ಸ್ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತೆ ಯಾರ್ಯಾರು ವಿಡಿಯೋ ನೋಡ್ತಿದ್ರು ಬೇಗ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಮತ್ತೆ ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವರಿಗೆಲ್ಲ ಧನ್ಯವಾದ ತಿಳಿಸ್ತಾ, ನೋಡಿ ಈ ವಾರ ಶುರುವಾಗಿದ್ದು ಮಂಡೇ ಗ್ರಾಸರಿಗೋಸ್ಕರ ಟಾಸ್ಕ್ ಇಟ್ಟಿದ್ದು. ಅದಾದ್ಮೇಲೆ ಕಷಾಯ ಅಂತ ಇಟ್ಬಿಟ್ಟು ನೀವು ಯಾರಿಗೆ ಯಾವ ಕಷಾಯ ಕೊಡ್ತೀರಾ ಅಂತ ಒಂದು ಟಾಸ್ಕ್ ಇತ್ತು ಅಷ್ಟೇ. ಅದ್ ಬಿಟ್ರೆ ಇನ್ಯಾವ ಟಾಸ್ಕ್ ಇರ್ಲಿಲ್ಲ. ಅದಾದ್ಮೇಲೆ ಫ್ಯಾಮಿಲಿ ವೀಕ್ ಶುರು ಆಯ್ತು. ಟ್ಯೂಸ್ಡೇ ಎಪಿಸೋಡ್ ಅಲ್ಲಿ ಮೂರ್ ಫ್ಯಾಮಿಲಿ ಬರುತ್ತೆ. ಅದು ಭವ್ಯ ಅವ್ರ ಫ್ಯಾಮಿಲಿ, ಮತ್ತೆ trivikram ಅವ್ರ ತಾಯಿ ಬರ್ತಾರೆ, trivikram ಅವ್ರ ಫ್ಯಾಮಿಲಿ ಮತ್ತೆ rajat ಅವ್ರ ಫ್ಯಾಮಿಲಿ. ಮೂರ್ ಫ್ಯಾಮಿಲಿ ಟ್ಯೂಸ್ಡೇ ಎಪಿಸೋಡ್ ಅಲ್ಲಿ ನಮಗೆ ತೋರಿಸ್ತಾರೆ. ನಿನ್ನೆ ವೆಡ್ನೆಸ್ಡೇ ಎಪಿಸೋಡ್ ಅಲ್ಲಿ ಸ್ಟಾರ್ಟ್ ಆದ ಕೂಡಲೇ ಗೇಮ್ ಇಡ್ತಾರೆ. ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆ ಆಗಕ್ಕೆ ಗೇಮ್ ಇಡ್ತಾರೆ. ಅದು ಮೂವರಿಗೆ ಮಾತ್ರ. ಯಾವ್ಯಾವ ಫ್ಯಾಮಿಲಿ ಬಂದಿರ್ತಾರಲ್ಲ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಮುಂದೆನೆ ಆ ಗೇಮ್ ಇಡ್ತಾರೆ. ನೋಡಿ, ನಿನ್ನೆ ಎಪಿಸೋಡ್ ಸ್ಟಾರ್ಟ್ ಆಗ್ತಿದ್ದಂಗ್ಲೆ ಕ್ಯಾಪ್ಟನ್ಸಿ ಟಾಸ್ಕಿಗೆ ಆಯ್ಕೆ ಆಗಲು trivikram, ಭವ್ಯ ಮತ್ತೆ rajat ಅವರಿಗೆ ಒಂದು ಟಾಸ್ಕ್ ಇಡ್ತಾರೆ. ಅದ್ರಲ್ಲಿ rajat ಅವರು ಫಸ್ಟ್ ಆ ಬಾಲ್ ಹಾಕಿ ಅವರು ಕ್ಯಾಪ್ಟನ್ಸಿ ಟಾಸ್ಕಿಗೆ ಸೆಲೆಕ್ಟ್ ಆಗ್ತಾರೆ. ಸೆಕೆಂಡ್ ಹಾಕೋದು ನಮ್ trivikram ಅವರು. trivikram ಅವರು ಕೂಡ ಬಾಲ್ ಹಾಕಿ trivikram ಅವರು ಮತ್ತೆ rajat ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಗೆ ಸೆಲೆಕ್ಟ್ ಆಗ್ತಾರೆ ಆ ಗೇಮ್ ಅಲ್ಲಿ. ಭವ್ಯ ಅವರು ಆ ಟಾಸ್ಕ್ ಸೋಲೋ ಕಾರಣ ಅವರು ಕ್ಯಾಪ್ಟನ್ಸಿ ಓಟದಿಂದ ಹಿಂದೆ ಉಳಿತಾರೆ. ಇವಾಗ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಭಾಗವಹಿಸೋಕ್ಕಾಗಲ್ಲ, ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಔಟ್ ಆಗಿದ್ದಾರೆ. ಮತ್ತೆ ನಿನ್ನೆ ವೆಡ್ನೆಸ್ಡೇ ಎಪಿಸೋಡ್ ಅಲ್ಲಿ mokshita ಅವ್ರ ಫ್ಯಾಮಿಲಿ ಬರ್ತಾರೆ, ugrammanju ಅವ್ರ ಫ್ಯಾಮಿಲಿ ಬರ್ತಾರೆ, ಮತ್ತೆ gowthami ಅವ್ರ ಹಸ್ಬೆಂಡ್ ಬರ್ತಾರೆ. ಈ ಮೂರ್ ಫ್ಯಾಮಿಲಿ ನಿನ್ನೆ ವೆಡ್ನೆಸ್ಡೇ ಎಪಿಸೋಡ್ ಅಲ್ಲಿ ನಮಗೆ ತೋರಿಸಿದ್ದಾರೆ. ಇವಾಗ ಮೂರ್ ಫ್ಯಾಮಿಲಿಯಲ್ಲೂ ಒಬ್ಬೊಬ್ಬ ಸದಸ್ಯರು ಇದ್ದಾರೆ, ಫ್ಯಾಮಿಲಿ ಮೆಂಬರ್ ಒಬ್ಬೊಬ್ರು ಇದ್ದಾರೆ. mokshita ಅವ್ರ ಫ್ಯಾಮಿಲಿಯಿಂದ mokshita ಅವ್ರ ತಾಯಿ ಇದ್ದಾರೆ, ugrammanju ಅವ್ರ ಫ್ಯಾಮಿಲಿಯಿಂದ ugrammanju ಅವ್ರ ತಂದೆ ಇದ್ದಾರೆ, gowthami Jadhav ಅವ್ರ ಫ್ಯಾಮಿಲಿಯಿಂದ ಅವ್ರ ಹಸ್ಬೆಂಡ್ ಇದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ gowthami Jadhav ಅವರು ಔಟ್ ಆಗಿದ್ದಾರೆ ಅಂತ ಒಂದು ಅಪ್ಡೇಟ್ ಬರ್ತಿದೆ. ugrammanju ಮತ್ತೆ mokshita ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಗೆ ಆಯ್ಕೆ ಆಗಿದಾರಂತೆ. gowthami Jadhav ಅವರು ಆ ಟಾಸ್ಕ್ ಸೋತಿರೋ ಕಾರಣ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಹೊರ ಬಿದ್ದಿದ್ದಾರೆ ಅಂತ ಒಂದು ಅಪ್ಡೇಟ್ ಬರ್ತಿದೆ. ಇದು ಪಕ್ಕಾ ಸುದ್ದಿನ ಇಲ್ವೋ ಗೊತ್ತಿಲ್ಲ, ಇವತ್ತು ಎಪಿಸೋಡ್ ನೋಡಿದಾಗ್ಲೇ ಗೊತ್ತಾಗೋದು. ಅದು ಈ ತರ ಸುದ್ದಿ ಬರ್ತಿದೆ. ಇವಾಗ ಬರ್ತಿರೋ ಅಪ್ಡೇಟ್ ಪ್ರಕಾರ ugrammanju ಅವರು ಮತ್ತೆ mokshita ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಗೆ ಸೆಲೆಕ್ಟ್ ಆಗಿದಾರಂತೆ. ಮತ್ತೆ ಇವತ್ತಿನ ಥರ್ಸ್ಡೇ ಎಪಿಸೋಡ್ ಅಲ್ಲಿ ಮೂರ್ ಫ್ಯಾಮಿಲಿ ಬರೋದಿದೆ. dhanrajachar ಅವ್ರ ಫ್ಯಾಮಿಲಿ ಆಲ್ರೆಡಿ ಬಂದಿದೆ, ನೀವು ಬೆಳಿಗ್ಗೆ ಪ್ರೋಮೋ ನೋಡಿರ್ತೀರಾ, ಇಡೀ ಕುಟುಂಬ ಬಂದಿದೆ. ಮತ್ತೆ ಹನುಮಂತಣ್ಣ ಫ್ಯಾಮಿಲಿ ಬರ್ಬೇಕು, ಮತ್ತೆ chaitrakundapur ಅವ್ರ ಫ್ಯಾಮಿಲಿ ಇವತ್ತಿನ ಎಪಿಸೋಡ್ ಅಲ್ಲಿ ಬರ್ತಾರಂತೆ. ಈ ಮೂವರಿಗೆ ಮತ್ತೆ ಕ್ಯಾಪ್ಟನ್ಸಿ ಟಾಸ್ಕ್ ಗೆ ಆಯ್ಕೆ ಆಗಲು ಮತ್ತೆ ಟಾಸ್ಕ್ ಇರುತ್ತೆ. ಈ ಮೂವರಲ್ಲಿ ಹನುಮಂತಣ್ಣ ಮತ್ತೆ dhanraj ಅವರು ಆಯ್ಕೆ ಆಗಿದಾರಂತೆ. chaitrakundapur ಅವರು ಈ ಟಾಸ್ಕ್ ಸೋತು ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಹೊರ ಬಿದ್ದಿದಾರಂತೆ. ಅವರು ಇವಾಗ ಔಟ್ ಆಗಿದ್ದಾರೆ. ಇವಾಗ ಅಪ್ಡೇಟ್ ಬರ್ತಿರೋದು, ನಿನ್ನೆ ನೀವು ಎಪಿಸೋಡ್ ಅಲ್ಲಿ ನೋಡಿರ್ತೀರಾ, bhavyagowda ಅವರು ಔಟ್, ಅದು ಕನ್ಫರ್ಮ್. gowthami Jadhav ಅವರು ಮತ್ತೆ chaitrakundapur ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಹೊರ ಬಿದ್ದಿದ್ದಾರೆ ಅಂತ ಒಂದು ಅಪ್ಡೇಟ್ ಬರ್ತಿದೆ. ನೋಡೋಣ ಇವತ್ತಿನ ಎಪಿಸೋಡ್ ಅಲ್ಲಿ ಏನ್ ನಡೆಯುತ್ತೆ ಅಂತ. ಮತ್ತೆ ನಿಮಗೆ ಯಾರು ಕ್ಯಾಪ್ಟನ್ ಆಗ್ಬೇಕು? ಇವಾಗ ಬರ್ತಿರೋ ಅಪ್ಡೇಟ್ ಅಲ್ಲಿ trivikram ಅವರು, rajat ಅವರು, ಮಂಜಣ್ಣ, mokshita ಅವರು, ಮತ್ತೆ ಹನುಮಂತಣ್ಣ ಮತ್ತೆ dhanraj ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಗೆ ಆಯ್ಕೆ ಆಗಿದ್ದಾರಂತೆ. ಈ 6 ಜನದಲ್ಲಿ ಯಾರು ನಿಮಗೆ ಕ್ಯಾಪ್ಟನ್ ಆಗ್ಬೇಕು ಮತ್ತೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ಇದನ್ನ ನೀವು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೀವು ಕಮೆಂಟ್ ಹಾಕಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ಯಾರು ಕ್ಯಾಪ್ಟನ್ ಆಗ್ಬೇಕು. ನೋಡಿ, ಇವಾಗ ನೆಕ್ಸ್ಟ್ ವಾರ ಕ್ಯಾಪ್ಟನ್ ಆದ್ರೆ 15ನೇ ವಾರ ಸೇಫ್, ಡೈರೆಕ್ಟ್ 16ನೇ ವಾರಕ್ಕೆ ಎಂಟ್ರಿ ಕೊಡ್ತಾರೆ ಅವರು. ಇವಾಗ 14ನೇ ವಾರ ಈ ವಾರ ನೋ ಎಲಿಮಿನೇಷನ್ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಈ ವಾರ ಫ್ಯಾಮಿಲಿ ವೀಕ್ ಇರೋ ಕಾರಣ ಪ್ರತಿ ಸಲಾನು ಪ್ರತಿ ಬಿಗ್ ಬಾಸ್ ಅಲ್ಲೂ ಈ ತರ ಫ್ಯಾಮಿಲಿ ವೀಕ್ ಇದ್ದಾಗ ನೋ ಎಲಿಮಿನೇಷನ್ ಇರುತ್ತೆ. ಈ ಸಲನು ನೋ ಎಲಿಮಿನೇಷನ್ ಅಂತ ಹೇಳಲಾಗ್ತಿದೆ. ನೋಡೋಣ ಅದೇನಾಗುತ್ತೆ ಅಂತ. ಇವತ್ತೇನಾದ್ರು ಇವತ್ತು ಇರಲ್ಲ, ಇವತ್ತು ಫ್ಯಾಮಿಲಿ ವೀಕ್ ಇರೋ ಕಾರಣ ಇವತ್ತಿನ್ನೇನ್ ಗುರುವಾರ, ಈ ವಾರ ಇರಲ್ಲ, ನೋ ಎಲಿಮಿನೇಷನ್ ಈ ವಾರನು ಕೂಡ. ಇವಾಗ ನೆಕ್ಸ್ಟ್ ವಾರ ಕ್ಯಾಪ್ಟನ್ ಆಗ್ಬಿಟ್ರೆ 15ನೇ ವಾರ ಸೇಫ್. 15ನೇ ವಾರ ಅವ್ರ ಮನೆಯಿಂದ ಹೊರಗೆ ಹೋಗೋ ಚಾನ್ಸೇ ಇಲ್ಲ. 16ನೇ ವಾರಕ್ಕೆ ಡೈರೆಕ್ಟ್ ಆಗಿ ಎಂಟ್ರಿ ಕೊಡ್ತಾರೆ. ನೋಡಿ, ತುಂಬಾ ಹತ್ರ ಹೋಗ್ಬಿಡ್ತಾರೆ, ಫಿನಾಲೆಗೆ ತುಂಬಾ ಹತ್ರ ಹೋಗ್ತಾರೆ. ಈ ಕ್ಯಾಪ್ಟನ್ಸಿ ಟಾಸ್ಕ್ ತುಂಬಾ ಕ್ರೂಷಿಯಲ್ ಆಗಿರುತ್ತೆ. ಯಾರು ಗೆಲ್ತಾರೋ ಅವರಿಗೆ ಒಂದು ಅಡ್ವಾಂಟೇಜ್ ಇರುತ್ತೆ ಅಂತಾನೆ ಹೇಳ್ಬೋದು. ನೋಡೋಣ ಯಾರು ಗೆಲ್ತಾರೆ ಕ್ಯಾಪ್ಟನ್ಸಿ ಟಾಸ್ಕ್ ಅಂತ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ನೀವು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಮ್ಮ ಚಾನೆಲ್ ನಲ್ಲಿ ಕಮೆಂಟ್ ಮಾಡಿ, ಮತ್ತೆ ಒಂದು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.